ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗಿಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. 5ನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಚಂದ ಚಿತ್ರದೊಳು ವೇದಾಂತ ಜ್ಞಾನದ ನಿತ್ಯದಲ್ಲಿ ನೆನೆ ನೆನೆಯುತ್ತ ಸತ್ಯಶೋಧಕರಾದ ಭಕ್ತ ಮುಮುಕ್ಷುಗಳಿಗದನಿಯುತ ಸಿದ್ಧಯೋಗಿಯು ತೀರ್ಥಕ್ಷೇತ್ರಗಳನ್ನು ಕಾಣುತ್ತಾ ಪೋದನು. ಬದ್ಧ ಜ್ಞಾನಾರ್ಥಿಗಳೆಲ್ಲರನ್ನುದ್ಧರಿಸುವವನಾದನು. ಯಾವಾತನು ಸರ್ವಜೀವಿಗಳ ಪ್ರಾಣನಾಗಿಯೂ ಅಖಿಲ ಬ್ರಹ್ಮಾಂಡ ವ್ಯಾಪಕ ಚೇತನವಾಗಿಯೂ ಯಾವಾತನಿಂದ ಇಂದ್ರಿಯಗಳಿಗೆ ಜ್ಞಾನವಾಗುತ್ತದೋ ಮತ್ತು ಯಾವನನ್ನು ಇಂದ್ರಿಯಗಳು ತಿಳಿಯಲಾರವೋ, ಸರ್ವದಾ ಅಂತಃಕರಣದೊಳಗೆ ಸಾಕ್ಷಿರೂಪನಾಗಿದ್ದು ಯಾವಾತನು ಸಮಾಧಿಯಲ್ಲಿ ಸ್ವಪ್ರಕಾಶನಾಗಿ ತೋರುವನೋ ಆತನೇ ಸರ್ವವೃತ್ತಿಗಳಿಗತೀತನಾಗಿದ್ದು ಸ್ವರೂಪವೆಂದೆನಿಸಿಕೊಳ್ಳುವನು. ಆತನೇ ಜಾಗ್ರತಾವಸ್ಥೆಯಲ್ಲಿ ಜಾಗರೂಪನಾಗಿದ್ದು ಭಾಸಕನು ಜ್ಞಾನರೂಪನು ತಾನೇ ಇರುವನು. ಪ್ರಪಂಚರೂಪದಿಂದ ತನ್ನೊಳಗೆ ತಾನೇ ಆಡುತ್ತಿದ್ದು ಆತನಲ್ಲಿ ದ್ವೈತಭಾವಾರ್ಥತೆಯೇ ಇಲ್ಲ. ಇಂಥ ಬ್ರಹ್ಮ ಕೇವಲನಾಗಿರುವ ಆ ಸದ್ಗುರುನಾಥನು ಮುಮುಕ್ಷ ಜನರ ಉದ್ಧಾರಾರ್ಥಕವಾಗಿ ಅವತಾರವನ್ನು ಧರಿಸಿಕೊಂಡು ಸಿದ್ಧನಾಮದಿಂದ ಈ ಪೃಥ್ವತಲದಲ್ಲಿ ವಿಚರಿಸುವನು. ಶ್ರೋತೃಜನರೇ, ಈಗ ಕಥಾ ನಿರೂಪಣವನ್ನು ಕೇಳುವಂತರಾಗಿರಿ. ಗತಾಧ್ಯಾಯದ ಅಂತ್ಯಭಾಗದಲ್ಲಿ ಸಿದ್ಧನ ಅಧಿಕಾರವನ್ನು ನೋಡಿ ಜಗದಂಡ ಗುರುಗಳು ಸಿದ್ಧಾರೂಢರೆಂಬ ಹೆಸರು ಕೊಟ್ಟರು. ಸಿದ್ಧಾರೂಢರನ್ನು ನೋಡಿ ಗುರುಗಳು, ನಿನಗಿನ ಜ್ಞಾನ ಪೂರ್ಣವಾಯಿತು, ಇದರ ಸಾರ್ಥಕಕ್ಕಾಗುವ ದೇಶೆಯಿಂದ ಇದನ್ನು ಇತರ ಮುಮುಕ್ಷುಗಳಿಗೆ ಬೋಧಿಸತಕ್ಕದ್ದು. ಅದಕ್ಕೋಸ್ಕರ ನೀನು ತೀರ್ಥಾಟನಕ್ಕೆ ಹೋಗಿ ಅಲ್ಲಿ ಭೇಟಿಯಾಗುವ ಸಾಧು ಸಜ್ಜನರ ಕೂಡ ಆತ್ಮಚರ್ಯ ಮಾಡುತ್ತಾ ಅವರಿಗೆ ವೇದಾಂತವನ್ನು ಉಪದೇಶಿಸತಕ್ಕದ್ದು ಎಂದು ಆಜ್ಞಾಪಿಸಿದರು. ಸಿದ್ಧಾರೂಢರು ಇದನ್ನು ಶಿರಸಾವಹಿಸಿಕೊಂಡು ಅನಂತರ ಸದ್ಗುರುಗಳು ಜಗದಂಡ ಸ್ವಾಮಿಯವರ ಆಜ್ಞೆಯನ್ನು ಪಡೆದುಕೊಂಡು ತೀರ್ಥಾಟನಕ್ಕೆ ಹೊರಟರು. ಸಂಚರಿಸುತ್ತಾ ಕಿಷ್ಕಿಂಧೆಗೆ ಹೋಗಿ ಸಿದ್ಧರಾಜರು ವಿರೂಪಾಕ್ಷನ ದರ್ಶನಕ್ಕೆ ತಕ್ಕೊಂಡು ಹೇಮಕೂಟ ಪರ್ವತವನ್ನು ಏರಿ ಅಲ್ಲಿ ಕರಸ್ಥ ನಾಗಲಿಂಗನ ಗುಹೆಯನ್ನು ನೋಡಿ ಅವರ ಮನಸ್ಸಿಗೆ ಆನಂದವಾಯಿತು. ಅಲ್ಲಿ ಒಬ್ಬ ಸಾಧಕನು ಸಮಾಧಿ ಸ್ಥಿತಿಯನ್ನು ಸಾಧಿಸುವ ಉದ್ದೇಶ ಏಕಾಂತದಲ್ಲಿ ಕೂತಿದ್ದನು. ಅವನು ಒಂದೊಂದೇ ಅಂಗವನ್ನು ಅನುಕ್ರಮದಿಂದ ಸಾಧಿಸಿ ಸಪ್ತಾಂಗ ಯೋಗವನ್ನು ಸಾಧಿಸುತ್ತಿದ್ದನು. ಆತನ ದರ್ಶನವನ್ನು ತಕ್ಕೊಂಡು ಸಂತೋಷಪಟ್ಟು ಕೂಡಲೇ ಸಿದ್ಧರು ಪಂಪಾಕ್ಷೇತ್ರಕ್ಕೆ ಹೊರಟರು. ಪಂಪಾಕ್ಷೇತ್ರದಲ್ಲಿ ವಿರೂಪಾಕ್ಷೇಶ್ವರ ದರ್ಶನ ತಕ್ಕೊಂಡು ವಸಿಷ್ಠಾಶ್ರಮವನ್ನು ನೋಡಿ ಅಲ್ಲಿ 3 ದಿನ ಆನಂದದಿಂದ ವಾಸ ಮಾಡಿ ಅಲ್ಲಿಂದ ಗಂಧಮಾಧವ ಪರ್ವತಕ್ಕೆ ಹೋಗಿ ಅದನ್ನು ನೋಡಿ ಸ್ಫಟಿಕ ಶಿಲೆಯನ್ನು ನೋಡುವುದಕ್ಕಾಗಿ ಋಷಾಶ್ರಮಕ್ಕೆ ಹೋದರು. ಇದು ತಪೋಭೂಮಿಯದೋ ಅಲ್ಲವೋ ಎಂದು ಪರೀಕ್ಷಿಸುವುದಕ್ಕೆ ಸಿದ್ಧನಾಥರು 9 ದಿವಸ ಪರ್ಯಂತ ಆಹಾರವನ್ನು ತೊರೆದು ಆ ಸ್ಥಾನದಲ್ಲಿರಲು ಕ್ಷುದ್ಬಾಧೆಯಾಗದಿದ್ದರೂ ಮನಸ್ಸಿನಲ್ಲಿ ಸಂಶಯ ವಿಪರೀತ ಭಾವನೆಗಳು, ಲಯ ವಿಕ್ಷೇಪಾದಿ ಯೋಗ ವಿಘ್ನಗಳು ಇಲ್ಲದೆ ಚಿತ್ತವೃತ್ತಿಯು ಬ್ರಹ್ಮದಲ್ಲಿ ಧಾರಾಕಾರವಾಗಿ ಹರಿಯುವುದನ್ನು ನೋಡಿ ತಪೋಭೂಮಿಯ ಲಕ್ಷಣಗಳು ಇಲ್ಲಿರುವುದೆಂದು ಅನುಭವದಿಂದ ತಿಳಿದರು. ಅಲ್ಲಿಂದ ಪಂಪಾ ಸರೋವರಕ್ಕೆ ಹೋಗಿ ಅದರೊಳಗೆ ಸ್ನಾನ ಮಾಡಿ ಶ್ರೀರಾಮನ ದರ್ಶನ ತಕ್ಕೊಂಡು ಚಕ್ರತೀರ್ಥ ವಾಲಿಭಂಡಾರಗಳನ್ನು ನೋಡಿ ಚಿಂತಾಮಣಿಯ ಆಶ್ರಮಕ್ಕೆ ಬಂದರು. ಚಿಂತಾಮಣಿಯ ಆಶ್ರಮದಲ್ಲಿ ಅನೇಕ ಸತ್ಪುರುಷರು ಭೇಟಿಯಾದರು. ಅವರು ಕೂಡ ಸಂಭಾಷಣೆ ಮಾಡುತ್ತಿರುವಾಗ ಸಿದ್ಧ ಮುನಿಗಳಿಗೆ ಒಬ್ಬನು ಆತ್ಮ ಎಂದರೇನು ಎಂದು ಕೇಳಿದನು. ಆಗ ಅವರೊಳಗೆ ಶಾಸ್ತ್ರ ಸಂಸ್ಕಾರ ಹೀನನಾದವನೊಬ್ಬನು ಸರ್ವರಿಗೂ ದೇಹದಲ್ಲಿ ನಾನೆಂಬ ಬುದ್ಧಿ ಇರುವುದರಿಂದ ದೇಹವೇ ಆತ್ಮ ಎಂದು ಉತ್ತರ ಕೊಟ್ಟನು. ಕರ್ಮಠ ಬ್ರಾಹ್ಮಣನ ವಚನವನ್ನು ಕೇಳಿ ಮತ್ತೊಬ್ಬನು ಅವನಿಗೆ ಪ್ರಶ್ನೆ ಮಾಡುತ್ತಾನಲ್ಲ, ನೀನು ದೇಹವನ್ನು ತಿಳಿದು ಅದು ತಾನೆಂದು ಹೇಳುವಿಯೋ ಅಥವಾ ಹಾಗೆ ತಿಳಿಯದೆ ದೇಹ ತಾನೆನ್ನುವಿಯೋ? ದೇಹವನ್ನು ನೀನು ತಿಳಿದು ತಾನೆಂದೆನ್ನುವಿಯಾದರೆ ನೀನು ದೇಹವಾಗಿರಲಾರಿ, ತಿಳಿಯುವವನಾಗಿರುವಿ. ಹಾಗೆ ತಾನೆನ್ನುವಿಯಾದರೆ ನೀನು ದೇಹದಂತೆ ಜಡವಾಗಿದ್ದು ದೇಹ ಸಂಸ್ಕಾರಗಳ್ಯಾವವೋ ನಿನಗೆ ಸಲ್ಲಬಾರದಾಗಿತ್ತು. ಆದ್ದರಿಂದ ಯಾವ ರೀತಿಯಿಂದಲೂ ದೇಹ ನೀನಲ್ಲ. ಇದನ್ನು ಕೇಳಿ ಆತನು ನಿರುತ್ತರನಾದನು. ಆಗ ಮೂರನೆಯವನು ಆತ್ಮ ಜ್ಞಪ್ತಿ ಮಾತ್ರನಾದ್ದರಿಂದ ಅಜ್ಞಪ್ತಿರೂಪ ಶರೀರವು ಆತ್ಮನಿಗೆ ಭಿನ್ನವಿರುವುದು ಎಂದು ನುಡಿದನು. ಆಗ ನಾಲ್ಕನೆಯವನು ಈತನಿಗೆ ವಿಚಾರಿಸುತ್ತಾನಲ್ಲ, ಜ್ಞಪ್ತಿರೂಪ ಆತ್ಮನು ದೇಹರಹಿತನಿರುವನು, ಅವನಿಗೆ ಗಮನಾಗಮನಗಳು ಇದ್ದವೋ ಇಲ್ಲವೋ? ಗಮನಾಗಮನ ಇಲ್ಲವೆಂದರೆ ಅವಸ್ಥಾತ್ರಯಗಳಲ್ಲಿ ಹೋಗಿ ಬರುವುದು ಮತ್ತು ಸುಖ ದುಃಖಾದಿಗಳನ್ನು ಭೋಗಿಸುವುದು ಇವನಿಂದ ಹೇಗಾದೀತು? ಆತ್ಮನಿಗೆ ಗಮನಾಗಮನಾದಿಗಳು ಸ್ವೀಕರಿಸಿದಲ್ಲಿ ಆತನು ವಾಯುವಿನಂತೆ ಜಡವೆನ್ನಬೇಕಾಗುವುದು. ಆದರೆ ವಾಯುವಿಗೆ ಸುಖ ದುಃಖಗಳು ತಿಳಿಯುವುದಿಲ್ಲವೆಂದರೆ ಅವನು ತಿಳಿಯುವ ಮನಸ್ಸೇ ಆತ್ಮನಾಗಬೇಕು. ಯಾಕೆಂದರೆ ಮನಸ್ಸಿಗೆ ಗಮನಾಗಮನಗಳು ಅವೇ, ಸ್ಥೂಲ ದೇಹದಲ್ಲಿ ಅಹಂಭಾವವು ಅದೇ ಮತ್ತು ಸುಖ ದುಃಖದ ಜ್ಞಾನವು ಅದಕ್ಕಾಗುವುದು. ಆದ್ದರಿಂದ ಮನಸ್ಸೇ ಆತ್ಮನೆಂಬುದು ನಿಶ್ಚಯವು. ಇದನ್ನು ಕೇಳಿ ಬೌದ್ಧ ಸಂಪ್ರದಾಯಕನು ಅನ್ನುತ್ತಾನೆ, ಬುದ್ಧಿಕರ್ತನಿಲ್ಲದಿದ್ದರೆ ಮನೋರೂಪಕರಣವು ಯಾರು ಪ್ರೇರಿಸುವರು? ಬುದ್ಧಿಯೇ ಎಲ್ಲ ಕಾರ್ಯಗಳ ಕರ್ತೃತ್ವವಾಗಿರುವುದರಿಂದ ಬುದ್ಧಿಯೇ ಆತ್ಮ. ಆಗ ಭಟ್ಟಾಚಾರ್ಯನ ಶಿಷ್ಯನನ್ನುತ್ತಾನೆ, ಬುದ್ಧಿಯು ನಿದ್ರಾಕಾಲದಲ್ಲಿ ಲಯ ಹೊಂದುವುದು ಮತ್ತು ಆನಂದ ಮಾತ್ರ ಉಳಿಯುವುದು. ಆದ್ದರಿಂದ ಆನಂದವೇ ಆತ್ಮ. ಇದನ್ನು ಕೇಳಿ ಶೂನ್ಯವಾದಿಯು ನಿದ್ರಾಕಾಲದಲ್ಲಿ ನಿಮಗೇನು ಕಾಣುವುದಿಲ್ಲ, ಆದ್ದರಿಂದ ಆತ್ಮನು ನಾಸ್ತಿ ರೂಪನಿದ್ದಾನೆ ಎಂದು ಅಂದದ್ದನ್ನು ಕೇಳಿ ಸಿದ್ಧಾರೂಢರು ಆತನಿಗೆ, ಆ ನಾಸ್ತಿತ್ವವನ್ನು ನೀನು ತಿಳಿದು ಹೇಳುತ್ತೀಯೋ ತಿಳಿಯದೇ ಹೇಳುವೆಯೋ? ಶೂನ್ಯವಾದಿಯೇ ಹೇಳು. ನಾಸ್ತಿ ತಿಳಿದು ಹೇಳುತ್ತೀಯಾದರೆ ಅದನ್ನು ತಿಳಿಯುವುದು ನೀನು ಅಸ್ಥಿರೂಪನಿದ್ದೀಯಲ್ಲ. ಆತ್ಮನು ಅಸ್ತಿತ್ವದಖನಿ ಎಂದು ಶ್ರುತಿ ಹೇಳುವುದು.
ಅರ್ಥಾತ್ ಬ್ರಹ್ಮರೂಪನಿರುವನು ಎಂದು ಹೇಳಿದರು. ಆಮೇಲೆ ಪ್ರಾರಬ್ಧವಾದಿಯು ಅನ್ನುತ್ತಾನೆ, ಆತ್ಮಜ್ಞಾನಿಗಾದರೂ ಪ್ರಾರಬ್ಧವು ಬಿಡುವುದಿಲ್ಲ, ಕರ್ಮಾನುಸಾರ ಸುಖ ದುಃಖ ಕೊಡುವುದು. ಇದನ್ನು ಕೇಳಿ ಸಿದ್ಧಾರೂಢರು ಅನ್ನುತ್ತಾರೆ, ಸುಖ ದುಃಖಗಳು ನೀನು ವಿಷಯಾತ್ಮಕದ ಅನ್ನುವಿ, ಮನೋವೃತ್ತಿ ರೂಪ ಎಂದು ಹೇಳುತ್ತೀಯೋ? ಪ್ರಥಮ ವಿಕಲ್ಪವನ್ನು ಸ್ವೀಕರಿಸಿದರೆ ಅದು ಪೂರ್ಣ ಅಸಂಭವವಾಗುವುದು. ಯಾಕೆಂದರೆ ವಿಷಯ ಒಂದೇ ಆದರೂ ಕಾಲ, ಸ್ಥಿತಿ, ವ್ಯಕ್ತಿಗನುಸರಿಸಿ ಅದರೊಳಗೆ ಭೇದಗಳು ಸಿದ್ಧಿಸುತ್ತವೆ. ಪುರುಷನು ನಿರೋಗಿ ಇರುವಾಗ ಯಾವ ವಿಷಯದಲ್ಲಿ ಸುಖ ತೋರುವುದೋ ಅದರಲ್ಲಿ ರೋಗ ಸಮಯದಲ್ಲಿ ಆತನಿಗೆ ದುಃಖ ಕಾಣುವುದು. ಆದ್ದರಿಂದ ಸುಖ ದುಃಖಗಳು ವಿಷಯಾತ್ಮಕವಲ್ಲ, ಅವು ಮನೋವೃತ್ತಿ ರೂಪ. ಎಂದರೆ ಮನಸ್ಸಿನ ಧರ್ಮ ಮನಸ್ಸಿಗೆ ಬಾಧಿಸಬಾರದು. ಯಾಕೆಂದರೆ ಅಗ್ನಿ ಧರ್ಮವಾದ ಉಷ್ಣತೆಯು ಅಗ್ನಿಗೆ ತಾಪ ಕೊಡಲಾರದು. ಅದಕ್ಕೆ ಆ ವಾದಿಯು ಸುಖ ದುಃಖಗಳು ಮನಸ್ಸಿನ ಧರ್ಮಗಳಿದ್ದು ಅವು ಆತನನ್ನು ಯಾಕೆ ಬಾಧಿಸಬಾರದು ಎಂದು ಕೇಳಿದ್ದಕ್ಕೆ ಸಿದ್ಧರಾಜರು ಅಂದದ್ದು, ಸುಪ್ತಿ ಸಮಾಧಿಗಳೊಳಗೆ ಆತ್ಮನಿರುವನು, ಆದರೆ ಅಲ್ಲಿ ಮನಸ್ಸಿನ ಪ್ರವೇಶವಿಲ್ಲ. ಆದ್ದರಿಂದ ಮನಸ್ಸಿನ ಈ ಧರ್ಮಗಳು ಆತ್ಮಜ್ಞಾನಿಗೆ ಬಾಧಿಸಲಾರವು. ಆಗ ವಾದಿಯು ಅನ್ನುತ್ತಾನೆ, ನಾಭುಕ್ತ ಕ್ಷೀಯತೆ ಕರ್ಮ ಎಂಬ ಶ್ರುತಿವಚನ ಇರುವಾಗ ಇದು ಜ್ಞಾನಿಗಳ ಸಂಬಂಧ ಅಪ್ರಮಾಣವಾಗುವುದಿಲ್ಲ ಎಂದು ಹೇಳಿದ್ದಕ್ಕೆ ಸಿದ್ಧರು, ಈ ವಾಕ್ಯವು ಜ್ಞಾನಶೂನ್ಯರಾದ ಪಾಮರರ ಜನರ ಸಲುವಾಗಿ ಕರ್ಮ ಭಯ ಹಾಕುವುದಕ್ಕಾಗಿ ಇರುವುದು. ಜ್ಞಾನಿಗಳಿಗೆ ಇದು ಸರ್ವಥಾ ಅಪ್ರಮಾಣವೇ ಸರಿ ಎಂದು ಅನ್ನಲು ಸರ್ವರಿಗೆ ಆನಂದವಾಗಿ ಸಿದ್ಧರು ಧನ್ಯರು ಧನ್ಯರು ಎಂದು ಚಪ್ಪಾಳೆಗೈದರು. ಆ ದಿನ ಅಲ್ಲಿಯೇ ಇದ್ದು ಎರಡನೇ ದಿನ ಸಿದ್ಧನಾಥರು ತಿರುಪತಿ ಕ್ಷೇತ್ರಕ್ಕೆ ಹೋಗಿ ಶ್ರೀ ವೆಂಕಟೇಶನ ದರ್ಶನವನ್ನು ತಕ್ಕೊಂಡು ಅಲ್ಲಿಂದ ಮುಂದೆ ದಾರಿ ನಡೆಯುತ್ತಾ ಹೋಗುವಾಗ ದೇಹಕ್ಕೆ ಅನೇಕ ದುಃಖಾದಿಗಳಿಂದ ಬಾಧೆಯಾದರೂ ಸಿದ್ಧಾರೂಢರು ಸ್ವಲ್ಪವಾದರೂ ಬ್ರಹ್ಮಚಿಂತನದಿಂದ ಚಲಿಸಲಿಲ್ಲ. ದೇಹದ ಮೇಲೆ ಒಂದು ಸಣ್ಣ ವಸ್ತ್ರ, ಭಿಕ್ಷೆಗೆ ಕರತರವೇ ಪಾತ್ರೆ, ಶಯ್ಯೆಗೆ ಭೂಮಿ ಮಾತ್ರವೇ ಇರುತ್ತಿತ್ತು. ಜನರು ಇದನ್ನು ಉನ್ಮತ್ತನಿದ್ದಾನೆಂದು ಆತನಿಗೆ ಕಲ್ಲು ಒಗೆಯುತ್ತಿದ್ದರು. ಕೆಲವರು ಇವರು ರೋಗದಿಂದ ಅಶಕ್ತನಾಗಿರುವನೆಂದು ಇವರನ್ನು ಸಮೀಪ ಬರಗೊಡುತ್ತಿದ್ದಿಲ್ಲ. ಈತನಿಗೆ ಕುಲ ಗೊತ್ತಿಲ್ಲ ಎಂದು ಇವರ ಸರ್ವಾಂಗವನ್ನೆಲ್ಲ ಬಿಟ್ಟು ಬಿಡುತ್ತಿದ್ದರು.
ಉತ್ತಮ ಅಧಿಕಾರಿಗಳ್ಯಾರಾದರೂ ಭೇಟಿಯಾದರೆ ಈತನು ಜ್ಞಾನಿ ಇರುವನೆಂದು ತಿಳಿಯುವರು. ಇವರ ನಿಸ್ಪೃಹ ವೃತ್ತಿ ಕಂಡು ಇವರು ಬ್ರಹ್ಮವೇತ್ತನೆಂಬುದರಲ್ಲಿ ಸಂಶಯವಿಲ್ಲ. ಇವನ ಉಪಚಾರ ಮಾಡಿ ತಾವೂ ಧನ್ಯರಾಗಬೇಕೆಂದು ಸಿದ್ಧರನ್ನು ಮನೆಗೆ ಕರಕೊಂಡು ಹೋಗಿ ಕೆಲವರು ಸ್ನಾನಾದಿ ಉಪಚಾರಗಳಿಂದ ಪೂಜಿಸುತ್ತಿದ್ದರು. ಹೀಗೆ ಸಿದ್ಧರು ಸಂಚಾರ ಮಾಡುತ್ತಾ ಶಿವಕಂಚಿಗೆ ಹೋಗಿ ಪರಶಿವನನ್ನು ಕಂಡು ಅಲ್ಲಿಂದ ವಿಷ್ಣು ಕಂಚಿಗೆ ಹೋಗಿ ವರದರಾಜನನ್ನು ನೋಡಿದರು. ದಾರಿಯಲ್ಲಿ ಒಬ್ಬ ಬ್ರಾಹ್ಮಣನು ಇವರನ್ನು ನೋಡಿ ಈತನು ಜಡಭರತನಂಥ ಬ್ರಹ್ಮವೇತ್ತನಿರುತ್ತಾನೆ ಎಂದು ಅಂದುಕೊಂಡು ಸ್ವಾಮಿಯವರ ನಿಸ್ಪೃಹ ವೃತ್ತಿ ಮತ್ತು ಉನ್ಮತ್ತಚರ್ಯೆಯನ್ನು ಕಂಡು ಇವರನ್ನು ಪೂಜಿಸಬೇಕೆಂದು ಹಸ್ತಗ್ರಹಣ ಮಾಡಿ ಸಿದ್ಧರನ್ನು ಮನೆಗೆ ಕರೆದುಕೊಂಡು ಹೋದನು. ಇವರ ಪೂಜೆಯಿಂದ ಮಹಾಫಲ ಉಂಟಾಗುವುದೆಂದು ಆ ಬ್ರಾಹ್ಮಣನು ಸಿದ್ಧಾರೂಢರಿಗೆ ಯೋಗ್ಯವಾದ ಆಸನವನ್ನು ಕೊಟ್ಟು ಸದ್ಭಾವದಿಂದ ಷೋಡಶೋಪಚಾರದ ವಿಧಿವತ್ತಾಗಿ ಪೂಜಾ ಮಾಡಿದನು. ಆಮೇಲೆ ಸಮ್ಮುಖದಲ್ಲಿ ನಿಂತು ಕೈಜೋಡಿಸಿ ನಯನುಡಿಗಳಿಂದ ಬ್ರಹ್ಮವೇತ್ತನ ಪೂಜಾದರ್ಶನಗಳಿಂದ ತತ್ಕಾಲ ಫಲ ಉಂಟಾಗುವುದು ಎಂದು ನುಡಿದನು. ಆಗ ಸಿದ್ಧ ಸದ್ಗುರುನಾಥರು, ನೀನು ಯಾರು ಇದ್ದಿ, ಸತ್ಯವಾಗಿ ಹೇಳು ಎಂದು ಕೇಳಿದ್ದಕ್ಕೆ ಆತನು, ಈ ದೇಹ ಏನು ಕಾಣುವುದೋ ಅದೇ ನಾನು ಅಂದರು. ಅದಕ್ಕೆ ಸದ್ಗುರುಗಳು, ಪಂಚಭೂತಾತ್ಮಕವಾದ ಈ ದೇಹವನ್ನು ಅವುಗಳಿಗೆ ಹಂಚಿಕೊಟ್ಟ ಮೇಲೆ ನೀನು ಉಳಿಯುವಿ, ಆಗ ನೀನು ಯಾರು ಎಂದು ಹೇಳಲು ಬ್ರಾಹ್ಮಣನು, ಪ್ರಾಣ ಬುದ್ಧಿಗಳ ಸಮೇತ ಅನೇಕ ಲೋಕಗಳಲ್ಲಿ ಸಂಚರಿಸುವೆನೇ ನಾನು ಎಂದು ಉತ್ತರ ಕೊಟ್ಟನು. ಆಮೇಲೆ ಸದ್ಗುರುನಾಥರು, ಸುಪ್ತಿಯೊಳಗೆ ಬುದ್ಧಿಯ ಲಯ ಹೊಂದುವುದು, ಹಾಗೆ ನೀನ್ಯಾರು ಇರುತ್ತೀ ಎಂದು ಕೇಳಿದ್ದಕ್ಕೆ ನಾನರಿಯೆನು ಎಂದು ಬ್ರಾಹ್ಮಣನು ಉತ್ತರ ಕೊಟ್ಟನು. ಹಾಗೆ ಸಿದ್ಧಾರೂಢರು, ಹೇ ವಿಪ್ರನೇ, ನಾನೂ ತಿಳಿಯಲಾರೆ ಎಂಬುದನ್ನು ನೀನು ನಿಶ್ಚಯವಾಗಿ ತಿಳಿಯುತ್ತಿ, ಆದರೆ ಅನ್ನಲಾರಿ, ಆ ಜ್ಞಾನರೂಪನೇ ನೀನಿದ್ದಿ ಎಂದು ನುಡಿದಾಕ್ಷಣ ಗುರುಗಳು ಕೃಪಾಬಲದಿಂದ ಆ ಜ್ಞಾನರೂಪವನ್ನು ಆ ಬ್ರಾಹ್ಮಣನ ಅನುಭವಕ್ಕೆ ತಂದು ಅನ್ನುತ್ತಾನೆ, ಮಹಾತ್ಮರ ದರ್ಶನವು ನನಗೆ ದೃಷ್ಟ ಫಲದಾಯಕವಾಯಿತು ಎಂದು ಸಿದ್ಧಾರೂಢರ ಚರಣಕ್ಕೆರಗಿದನು. ಆನಂತರ ಸಿದ್ಧರು ಅಲ್ಲಿಂದ ಹೊರಟು ಸಂಚಾರ ಮಾಡುತ್ತಾ ಚಿದಂಬರಕ್ಕೆ ಬಂದು ಅಲ್ಲಿಯ ರಹಸ್ಯ ಸ್ಥಾನವನ್ನು ಕಂಡರು. ಅಲ್ಲಿಂದ ಮುಂದೆ ಹೋಗುವಾಗ ಮಳೆಗಾಲವಿದ್ದು ಮಳೆ ಅವರಿಗೆ ಸ್ನಾನ ಮಾಡಿಸುತ್ತಿತ್ತು. ಸೂರ್ಯಕಿರಣಗಳೇ ಮೈ ಒಣಗಿಸುತ್ತಿದ್ದವು. ತಾವೇನು ಯತ್ನ ಮಾಡುತ್ತಿದ್ದಿಲ್ಲ. ಜನರೇ ಅನ್ನ ಕೊಟ್ಟು ದೇಹ ರಕ್ಷಿಸಬೇಕು. ದೇಹ ಚಿಂತೆ ಎಂಬುದು ಅವರ ಮನವರಿಕೆಯೇ ಇದ್ದಿಲ್ಲ. ಯಾರು ಪೂಜಿಸಿದರೂ ಯಾರು ಹೊಡೆದರೂ ಅವರು ಸಮಾನ ಭಾವದಿಂದಿರುತ್ತಿದ್ದರು.
ಕುಂಭಕೋಣ ಕ್ಷೇತ್ರದಲ್ಲಿ ಕುಂಬೇಶ್ವರನ ದರ್ಶನ, ತಂಜಾವೂರಲ್ಲಿ ತಂದೇಶ್ವರನ ದರ್ಶನ ಮಾಡಿಕೊಂಡು ಶ್ರೀರಂಗನ ಕ್ಷೇತ್ರಕ್ಕೆ ಕಡೆಗೆ ಸಿದ್ಧರು ಹೋದರು. ದಾರಿಯಲ್ಲಿ ಒಬ್ಬ ಒಕ್ಕಲಿಗನು ಸಿದ್ಧರಿಗೆ ಕೇಳುತ್ತಾನೆ, ನೀನು ಶವದಂತೆ ಕಾಣಿಸುತ್ತೀವಿ, ಆದರೆ ವಾಯುವೇಗದಿಂದ ನಡೆಯುತ್ತೀ. ನೀನು ಪುಷ್ಪನಿದ್ದರೆ ಹೇಗೆ ಓಡುತ್ತಿದ್ದೀ? ಅದಕ್ಕೆ ಸಿದ್ಧರು, ಅನ್ನದಿಂದ ಶಕ್ತಿ ಬರುವುದಿಲ್ಲ, ನಿರಂತರ ಬ್ರಹ್ಮಾಕಾರ ಮನೋವೃತ್ತಿ ಇರುವುದರಿಂದ ಶಕ್ತಿ ಬರುವುದು ಎಂದು ಹೇಳಿ ಮುಂದೆ ನಡೆದರು. ಶ್ರೀರಂಗನ ದರ್ಶನವನ್ನು ತಕ್ಕೊಂಡು ಸಿದ್ಧರು ಜಂಬೂಕೇಶ್ವರಕ್ಕೆ ಬಂದು ಅಲ್ಲಿಂದ ಮೀನಾಕ್ಷಿ ದರ್ಶನ ಮಾಡಿ ಮಧುರಾ ಕ್ಷೇತ್ರಕ್ಕೆ ಬಂದು ಗುಡಿಯಲ್ಲಿ ಪ್ರವೇಶಿಸುವಾಗ ಒಬ್ಬ ಬ್ರಾಹ್ಮಣನು ಬಂದು, ನೀನು ಚಾಂಡಾಲನು, ದೇವಾಲಯದೊಳಗೆ ಪ್ರವೇಶಿಸಬೇಡ ಎಂದು ಪ್ರತಿಬಂಧಕ ಮಾಡಲು ಸಿದ್ಧರು, ನಿನ್ನೊಳಗೆ ಕ್ರುದ್ಧ ಚಾಂಡಾಲನು ಪ್ರವೇಶಿಸಿರುವನು ಎಂದು ಅಂದದ್ದಕ್ಕೆ ಬ್ರಾಹ್ಮಣನು, ದಕ್ಷಿಣೆ ಕೊಟ್ಟರೆ ಒಳಗೆ ಬಿಡುವೆನು. ಹೀಗಂದದ್ದನ್ನು ಕೇಳಿ ಸಿದ್ಧರು, ನೋಡು, ಆಶಾ ಚಾಂಡಾಲನು ನಿನ್ನಲ್ಲಿ ಪ್ರವೇಶಿಸಿದನು ಎಂದು ಅವರು ಆ ಬ್ರಾಹ್ಮಣನನ್ನು ನಿರಾಶವಾದದ್ದನ್ನು ನೋಡಿ ಮತ್ತೆ ಸಿದ್ಧರು, ನೋಡು, ಸಂಕಲಿತ ಚಾಂಡಾಲನು ನಿನ್ನಲ್ಲಿ ಪ್ರವೇಶಿಸಿದನು. ಹೀಗೆ ಒಬ್ಬ ಚಾಂಡಾಲನನ್ನು ಹೊರಗೆ ಕಳುಹಿಸಲಿಕ್ಕೆ ನೋಡಿ ಮೂರು ಮಂದಿ ಚಾಂಡಾಲರನ್ನು ಒಳಗೆ ಕರಕೊಂಡಿ ಎಂದು ಸಿದ್ಧರಂದದ್ದನ್ನು ಕೇಳಿ ಆ ಬ್ರಾಹ್ಮಣನು ಗಡಬಡಿಸಿ ಗಾಬರಿಯಾಗಿ ನಿನ್ನ ಕೂಡ ಮಾತಾಡುತ್ತಾ ಇದ್ದು ನನ್ನ ಸ್ನಾನ ಸಂಧ್ಯಾವಾದಿಗಳನ್ನು ಮರೆತೆನು ಎಂದನ್ನುವುದನ್ನು ಕೇಳಿ ಸಿದ್ಧರು, ಹೀಗೋ ಕರ್ಮಭ್ರಷ್ಟ ಚಾಂಡಾಲನು ಈಗ ನಿನ್ನಲ್ಲಿ ಪ್ರವೇಶಿಸುವನು ಎಂದು ಅವರು ಇದನ್ನು ಕೇಳಿ ಆ ಬ್ರಾಹ್ಮಣನು ಅನುಪಾಯುಕ್ತನಾಗಿ ತ್ರಾಹಿ ತ್ರಾಹಿ ಅಪರಾಧವಾಯಿತು, ಮಹಾತ್ಮರಿಗೆ ಚಳನ ಮಾಡಿದೆನು ಎಂದು ನುಡಿದು ಸಿದ್ಧಾರೂಢರ ಚರಣಗಳಿಗೆರಗಿದನು. ಅನುಪಯುಕ್ತನಾಗಿ ಬ್ರಾಹ್ಮಣನು ಎದ್ದು ಸಿದ್ಧರ ಆಜ್ಞಾಪ ಪಡ್ಕೊಂಡು ತನ್ನ ಗೃಹಕ್ಕೆ ತೆರಳಿದನು. ಶ್ರೀ ಸದ್ಗುರು ಸಿದ್ಧಾರೂಢರು ಮೀನಾಕ್ಷಿ ದೇವಾಲಯದೊಳಗೆ ಪ್ರವೇಶಿಸಿ ದೇವಿಯ ದರ್ಶನವನ್ನು ತೆಗೆದುಕೊಂಡು ಹೊರಗೆ ಬಂದು ನದಿಯ ತೀರಕ್ಕೆ ಹೋಗಿ ಅಲ್ಲಿ ಆಸನವನ್ನು ಹಾಕಿ ಸ್ವಸ್ಥಾಧ್ಯಾನದಲ್ಲಿ ಮಗ್ನರಾಗಿ ಕೂತುಬಿಟ್ಟರು. ಆ ಬ್ರಾಹ್ಮಣನು ತನ್ನ ಮನೆಗೆ ಹೋದಾಕ್ಷಣ ಆತನಿಗೆ ಸಿದ್ಧಾರೂಢ ಮಹಾತ್ಮರ ಸ್ಮರಣೆಯಾಗಿ ಮಹಾತ್ಮರನ್ನು ಮನೆಗೆ ಕರಕೊಂಡು ಬಂದು ನೈವೇದ್ಯ ಅರ್ಪಿಸಬೇಕು ಎಂದು ಮನದೊಳಗೆ ಅಂದುಕೊಂಡು ಅವಧೂತರನ್ನು ಹುಡುಕುತ್ತಾ ಹುಡುಕುತ್ತಾ ನದಿ ತೀರಕ್ಕೆ ಬರಲು ಅಲ್ಲಿ ಆಸನ ಹಾಕಿ ಕೂತಿರುವ ಮಹಾತ್ಮರನ್ನು ಕಂಡು ಅವರಿಗೆ ಸಾಷ್ಟಾಂಗ ನಮನ ಮಾಡಿ, ಮಹಾರಾಜರೇ, ಇವತ್ತು ನೈವೇದ್ಯಕ್ಕೆ ನಮ್ಮ ಮನೆಗೆ ಬರಬೇಕು ಎಂದು ಪ್ರಾರ್ಥಿಸಿದನು. ಸಿದ್ಧ ಸದ್ಗುರುಗಳನ್ನು ಆತನನ್ನು ನೋಡಿ, ಹೇ ಬ್ರಾಹ್ಮಣವರನೇ, ನಮ್ಮನ್ನು ನಡೆಸಿಕೊಂಡು ನಿಮ್ಮ ಮನೆಗೆ ಕರೆದೊಯ್ದು ಉಣ್ಣಿಸುವುದರಿಂದ ನಿಮಗೆ ಅಲ್ಪ ಪುಣ್ಯವೂ ಬರುವುದು. ನೈವೇದ್ಯ ಅನ್ನವನ್ನು ಇಲ್ಲಿಗೇನೇ ತೆಗೆದುಕೊಂಡು ಬಂದಿದ್ದಾದರೆ ನಿಮಗೆ ಪೂರ್ಣ ಫಲ ಉಂಟಾಗುವುದು ಎಂದು ನುಡಿದರು.
ಮಹಾತ್ಮರ ಆ ಭಾಷಣವನ್ನು ಕೇಳಿ ಆ ಬ್ರಾಹ್ಮಣನು ಆನಂದಭರಿತನಾಗಿ ತೀವ್ರ ಮನೆಗೆ ಹೋಗಿ ನೈವೇದ್ಯ ತೆಗೆದುಕೊಂಡು ಬಂದು ಮಹಾಮನುಭಾವರಾದ ಮುಂದಿಟ್ಟನು. ಅದನ್ನು ಸೇವಿಸಿ ಸಿದ್ಧರು ಆ ಬ್ರಾಹ್ಮಣನನ್ನು ಆಶೀರ್ವದಿಸಿ ಮನೆಗೆ ಕಳಿಸಿ ತಾವು ಅಲ್ಲೇ ಮಳಲಲ್ಲಿ ಶಯನ ಮಾಡಿದರು. ಅಲ್ಲಿಂದ ಎದ್ದು ರಾಮೇಶ್ವರಕ್ಕೆ ಹೋಗಿ ಮುಂದೆ ರಾಮಜರಕೆಯಲ್ಲಿ ಒಬ್ಬ ಯೋಗೇಶ್ವರನನ್ನು ಕಂಡು ಅವನನ್ನು ಕುರಿತು, ಮಹನೀಯರೇ, ನಿಮಗೆ ಯಾವ ಅಂಗ ಸಿದ್ಧವಾಗಿದೆ ಎಂದು ಕೇಳಲು ಆತನು, ದೇಹಾಲಾಘವತ್ವದಿಂದಲೂ ದೇಹಾರೋಗ್ಯದಿಂದಲೂ ಆಸನಾಂಗ ಒಂದು ಸಿದ್ಧಿಸಿದೆ ಎಂದು ನಾನು ತಿಳಿಯುತ್ತೇನೆ ಅಂದನು. ಇದನ್ನು ಕೇಳಿ ಸಿದ್ಧರು ಸಂತೋಷಪಟ್ಟು ಧನುಷ್ಕೋಟಿಗೆ ಹೋಗಿ ಅಲ್ಲಿ ಸ್ನಾನ ಮಾಡುವನೊಬ್ಬನನ್ನು ಕಂಡು, ನೀನು ದೇಹ ಸ್ವಚ್ಛವೆಂದು ಸ್ನಾನ ಮಾಡುತ್ತೀಯೋ ಅಸ್ವಚ್ಛವೆಂದು ಮಾಡುವೆಯೋ ಎಂದು ಕೇಳಲು ಅವನು, ದೇಹ ಅಸ್ವಚ್ಛವೆಂದು ಸ್ನಾನ ಮಾಡುತ್ತೇನೆ ಅಂದನು. ಆಗ ಸಿದ್ಧರು, ಅಸ್ವಚ್ಛವೆಂದು ಹೇಗೆ ತಿಳಿಯಿತು ಎಂದು ಕೇಳಲು ಆತನು, ಜಾತಕರ್ಮಾದಿ ಸಂಸ್ಕಾರಗಳಿಂದ ತಿಳಿಯಿತು ಅಂದನು. ಈತನು ಮೂರ್ಖನಿದ್ದಾನೆಂದು ಸಿದ್ಧರು ತಿಳಿದುಕೊಂಡು ಮುಂದಕ್ಕೆ ನಡೆದರು. ಅಲ್ಲಿಂದ ತಿರ್ನಲಯವೆಗೆ ಸಿದ್ಧಾರೂಢರು ಹೋಗಿ ತಿರ್ನಲಯ ಸ್ವಾಮಿಯ ದರ್ಶನ ತೆಗೆದುಕೊಂಡು ಅಲ್ಲಿಂದ ಧ್ಯಾನಸ್ಥರಾಗಿ ಕೂತಿರುವ ಒಬ್ಬನನ್ನು ಕಂಡು ಆತನನ್ನು ಕುರಿತು, ಈ ಉಪಾಸನೆಯ ಜ್ಞಾತವೋ ಅಜ್ಞಾತವೋ? ಜ್ಞಾತೋಪಾಸನೆಯೆಂದರೆ ಅದರೊಳಗೆ ದ್ವೈತವಿರಲಾರದು ಮತ್ತು ದಾತ್ವ ತಿಳಿಯದೆ ಧ್ಯೇಯವನ್ನು ಅರಿಯದೆ ಧ್ಯಾನ ಹೇಗೆ ಸಂಭವಿಸುವುದು ಎಂದು ಕೇಳಲು ಆತನು, ಅಪರೋಕ್ಷ ಜ್ಞಾನಕ್ಕೆ ಭಿನ್ನವಾದ ಶಾಸ್ತ್ರಪರೋಕ್ಷದಿಂದ ನಾನು ಧ್ಯಾನವನ್ನು ಮಾಡುತ್ತೇನೆ, ಅದಕ್ಕೆ ನಿಶ್ಚಲವಾದ ಶ್ರದ್ಧೆಯೇ ಕಾರಣವು ಅನ್ನಲು ಯಾತಕ್ಕೆ ಎದ್ದು ಸಿದ್ಧರು ಕೇಳಲಾಗಿ ಅವನಂದನು, ಶಾಸ್ತ್ರಜ್ಞರು ದೇವತಾ ಶ್ರದ್ಧಾಹೀನರಾಗಿರುವುದರಿಂದ ಧ್ಯಾನದಲ್ಲಿ ಪ್ರವೃತ್ತರಾಗುವುದಿಲ್ಲ, ಆದರೆ ಉಪಾಸಕರಿಗೆ ಶ್ರದ್ಧೆಯೇ ಮುಖ್ಯವಾಗಿರುವುದು. ಇದನ್ನು ಕೇಳಿ ಈತನು ಸಾಂಪ್ರದಾಯಿಕನಿರುವನು ಎಂದು ತಿಳಿದುಕೊಂಡು ಸಿದ್ಧರು ಅಲ್ಲಿಂದ ಸೋತ್ರಾದಿ ಕ್ಷೇತ್ರಕ್ಕೆ ನಡೆದರು. ಅಲ್ಲಿ ನಾರಾಯಣ ಮೂರ್ತಿಯನ್ನು ದರ್ಶನವನ್ನು ತಕ್ಕೊಂಡು ಮುಂದೆ ತಿರಕನಾರಾಯಣ ದೇವಾಲಯಕ್ಕೆ ಕಂಚಿ ನಾರಾಯಣನ ದರ್ಶನವನ್ನು ತಕ್ಕೊಂಡು 9 ದಿನ ಸಿದ್ಧಾರೂಢರು ಅಲ್ಲೇ ಉಳಿದರು. ಅಲ್ಲಿ ಶಾಸ್ತ್ರಿಗಳು ಬಂದು ಸ್ವಾಮಿಯವರಿಗೆ ವಿಚಾರಿಸುತ್ತಾರಲ್ಲ, ನೀವು ಸ್ನಾನಾದಿ ಕರ್ಮಗಳನ್ನು ಯಾತಕ್ಕೆ ಮಾಡಲೊಲ್ಲಿರಿ ಎಂಬುದಕ್ಕೆ ಸಿದ್ಧಾರೂಢರು, ಕರ್ಮಚರಣವನ್ನು ಉದಯುಕ್ತ ಮಾಡುವುದರಿಂದ ಅದು ಜೀವನವನ್ನು ಉತ್ತಮ ಲೋಕಕ್ಕೆ ಒಯ್ಯುವುದು, ಆದರೆ ಪುಣ್ಯ ಕ್ಷಯವಾದ ಕೂಡಲೇ ಆತನು ಪುನಃ ಕರ್ಮವಾಸನೆ ಹಿಡಿದು ಈ ಲೋಕಕ್ಕೆ ಬರುವನು. ಈ ಪ್ರಕಾರ ಅನೇಕ ಯಥಾಯತಿಗಳನ್ನು ಭೋಗಿಸಿ ಜೀವನು ಬಹಳ ತಾಪ ಹೊಂದಿ ಕರ್ಮಬಂಧದಿಂದ ನಿವೃತ್ತಿಯಾಗುವ ಉಪಾಯವನ್ನು ಹುಡುಕುವನು. ಎಲ್ಲಿವರೆಗೆ ಜೀವನು ಕರ್ಮಕ್ಕೆ ಬೇಸರ ಪಡಲಿಲ್ಲ, ಅಲ್ಲಿ ತನಕ ವೇದಗಳು ಆತನಿಗೆ ಕರ್ಮವನ್ನು ವಿಧಿಸುವವು. ವೈರಾಗ್ಯಾಗ್ನಿಯ ಯಾವಾಗೆ ಪ್ರಜ್ವಲಿಸುವುದೋ ಆಗ ಶ್ರುತಿಗಳು ಆತನಿಗೆ ನಿವೃತ್ತಿಯನ್ನು ತೋರಿಸುವವು. ಮುಮುಕ್ಷುವು ದಿಶೆಯಲ್ಲೇ ಕರ್ಮ ಬಿಟ್ಟಿರುವಾಗ ಸಿದ್ಧ ಸ್ಥಿತಿಯುಳ್ಳವರಿಗೆ ಈ ಪ್ರಶ್ನೆಯು ಸಲ್ಲದು ಎಂದು ಸಿದ್ಧರು ಉತ್ತರ ಕೊಡಲು ಶಾಸ್ತ್ರಿಗಳು ಧನ್ಯಭಾವದಿಂದ ಸಿದ್ಧರಿಗೆ ನಮಸ್ಕರಿಸಿ ಸ್ವಸ್ಥಾನಕ್ಕೆ ತೆರಳಿದರು. ಹೀಗೆ ಎಲ್ಲೆಲ್ಲಿ ಸಿದ್ಧಾರೂಢರು ಹೋಗುವರೋ ಅಲ್ಲಲ್ಲಿ ವೇದಾಂತ ಮಾರ್ಗವನ್ನು ಉಪದೇಶಿಸುತ್ತಿದ್ದರು. ಸದ್ಗುರುನಾಥರು ದರ್ಶನ ಮಾತ್ರದಿಂದ ಜೀವನ ಕರ್ಮ ಬಂಧದಿಂದ ನಿರ್ಮುಕ್ತನಾಗಿ ಮಾಡುವನು. ಜೀವರಿಗೆ ನಿರ್ಭಯವಾದಂಥ ಮಾರ್ಗವನ್ನು ಆತನು ತೋರಿಸುವನು. ಅದನ್ನು ಹಿಡಿದು ಅವರು ವಾಸನಾಕ್ಷಯವನ್ನು ಹೊಂದಿ ದುಃಖರಹಿತರಾಗುವರು. ಇಂಥದೆಂಬಲ್ಲಿಗೆ ಶ್ರೀ ಸಿದ್ಧಾರೂಢರು ಕಥಾಮೃತದಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ 5ನೇ ಅಧ್ಯಾಯವನ್ನು ಸದ್ಗುರು ಸಿದ್ಧಾರೂಢ ಚರಣಾರವಿಂದದಲ್ಲಿ ಶಿವದಾಸನು ಅರ್ಪಿಸಿರುವನು. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.